ಬೆಂಗಳೂರಿನಲ್ಲಿ ಪ್ರಯಾಣಿಕರಿಗೆ ಮುಷ್ಕರದ ಬಿಸಿ ತಟ್ಟಿದೆ. ಮೆಜೆಸ್ಟಿಕ್ನಲ್ಲಿ ಕಡಿಮೆಯಾದ ಬಸ್ಗಳ ಸಂಖ್ಯೆ, ಇದರಿಂದಾಗಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಬಿಎಂಟಿಸಿ ಬಸ್ ಇಲ್ಲದೆ ಪ್ರಯಾಣಿಕರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಮನಿಸ್ತಾ ಇದ್ದೀವಿ, ಇದು 10 ಗಂಟೆಯಿಂದಲೇ ಆಲ್ಮೋಸ್ಟ್ ಪ್ರಯಾಣಿಕರು ಬಸ್ ಇಲ್ಲದೆ ಪರದಾಡಬೇಕಾದಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಮೆಜೆಸ್ಟಿಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರದೀಪ್, ಗಮನಿಸ್ತಾ ಇದ್ದೀವಿ, ನಾಳೆ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು, ಆದ್ರೆ ಈಗಲೇ ಆ ಒಂದು ಬಂದ್ನ ಬಿಸಿ ತಟ್ತಾ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಸದ್ಯಕ್ಕೆ ಮೆಜೆಸ್ಟಿಕ್ ನಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ, ಬಸ್ಗಳ ಸಂಚಾರ ಯಾವ ರೀತಿಯಾಗಿದೆ, ಪ್ರಯಾಣಿಕರು ಏನು ಹೇಳ್ತಾರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶಮಂತ್, ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ನಾಳೆ ಸಾರಿಗೆ ನೌಕರರು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿರುವಂತದ್ದು. ನಾಳೆ ಬೆಳಿಗ್ಗೆ 6 ಗಂಟೆಯಿಂದನೇ ಸಹ ಬಸ್ ಸಂಚಾರ ಬಂದಂತ ಈಗ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಬೆಳಿಗ್ಗೆಯಿಂದ 6 ಗಂಟೆಯಿಂದ ಬಂದು ಇದಾದ್ರೂ ಸಹ ಅದರ ಎಫೆಕ್ಟ್ ಈಗಲಿಂದನೇ ತಡ್ತಾ ಇದ್ದೇನೆ ಅಂತ ಹೇಳ್ಬೋದು. ಸದ್ಯಕ್ಕೆ ನಾನೀಗ ಮೆಜೆಸ್ಟಿಕ್ ನಲ್ಲಿ ಇರುವಂತದ್ದು. ಸದ್ಯಕ್ಕೆ ಮೆಜೆಸ್ಟಿಕ್ ನಲ್ಲಿ ಎಂದಿನಂತೆ ಬಸ್ ಸಂಚಾರ ಮೇಲ್ನೋಟಕ್ಕೆ ಕಂಡರೂ ಸಹ ಇಲ್ಲಿ ಕೆಲವೊಂದು ಬಸ್ಗಳ ಸಂಚಾರ ಆಗ್ಲೇ ಸ್ಥಗಿತ ಆಗಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯ ಮೆಜೆಸ್ಟಿಕ್ ಅಂದ್ರೆ ಈಗ BMTCಯ ಕೇಂದ್ರ ಬಸ್ ನಿಲ್ದಾಣ ಇದು. ಈ ಒಂದು ಬಸ್ ನಿಲ್ದಾಣದಲ್ಲಿ ಈಗ ಎಂದಿನ ಸಂಚಾರ ವ್ಯವಸ್ಥೆ ಈಗ ಅಂದ್ರೆ ಯಾವ್ಯಾವ ಅವರ ರೂಟ್ಗಳೇನಿದೆ ಆ ರೂಟ್ಗಳಲ್ಲಿ ಬಸ್ಗಳು ಹೋಗ್ತಾ ಇದೆ. ಆದ್ರೆ ಕೆಲವೊಂದು ಬಸ್ಗಳು ಸ್ಟಾಪ್ ಆಗಿದೆ ಅಂತ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಮತ್ತು ಬೆಳಿಗ್ಗೆ ಯಾವ ಬಸ್ಗಳು ಯಾವ ರೂಟ್ಗಳಿಗೆ ಅವು ಏನು ಅಲೈನ್ ಆಗಿರ್ತವೆ ಅವುಗಳು ಸ್ಟಾಪ್ ಮಾಡಿದವೆ. ಯಾಕಂದ್ರೆ ಬೆಳಿಗ್ಗೆಯಿಂದ ಹೋಗಕ್ಕಾಗಲ್ಲ ಅಂತ ಹೇಳಿ ಇವಾಗ್ಲೇನೆ ಸಹ ಆ ಬಸ್ಗಳು ಸ್ಟಾಪ್ ಆಗಿದೆ ಅನ್ನೋದು ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ದೃಶ್ಯದಲ್ಲಿ ಗಮನಿಸಬಹುದು. ಈಗ ಅಂದ್ರೆ ಕೊನೆ ಟ್ರಿಪ್ಗಳು ಬಸ್ಗಳಾಗಿರ್ಬೋದು ಅಥವಾ ಕೊನೆ ಟ್ರಿಪ್ ಮುಗಿಸ್ಕೊಂಡು ಡಿಪೋ ಕಡೆ ಹೋಗೋಕೆ ಬಸ್ ಸ್ಟ್ಯಾಂಡ್ಗೆ ಬರುವಂತಹ ಬಸ್ಗಳಾಗಿರ್ಬೋದು, ಎಲ್ಲವೂ ಸಹ ಈಗ BMTC bus ನಿಲ್ದಾಣಕ್ಕೆ ಅಂದ್ರೆ ಸಂಚಾರ ಇರುವಂತದ್ದು. ಒಂದು ಕಡೆ ಇದು ಬಲಭಾಗದಲ್ಲಿ ಕಾಣ್ತಾ ಇರುವಂತಹ ದೃಶ್ಯ, ಇನ್ನು ಎಡಭಾಗದಲ್ಲಿ KSRTC bus ನಿಲ್ದಾಣ ಇರುವಂತದ್ದು. ಇಲ್ಲಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಬಸ್ಗಳು ಸಂಚಾರ ಮಾಡ್ತವೆ ಪ್ರತಿನಿತ್ಯ. ಸದ್ಯಕ್ಕೆ ಇವತ್ತು ಕೂಡ ಅದೇ ರೀತಿಯಾಗಿ ಬಸ್ಗಳು ಸಂಚಾರವನ್ನ ಮಾಡ್ತಾರೆ. ಅಂದ್ರೆ ದೂರದ ಊರುಗಳಿಗೆ ತೆರಳುವಂತಹ ಬಸ್ಗಳೇನಿದೆ ಅವೆಲ್ಲವೂ ಸಹ ಇವತ್ತು ರಾತ್ರಿ ಹೊರಟ್ಬಿಟ್ರೆ ಬೆಳಿಗ್ಗೆ ಅಂದ 7 ಗಂಟೆ ಆಗಿರ್ಬೋದು, 8 ಗಂಟೆ ಆಗಿರ್ಬೋದು, ಆ ಸಮಯಕ್ಕೆ ಅವರು ತಲುಪ್ಕೋಬಹುದು ಅನ್ನೋ ಒಂದು ಇದರಿಂದ ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೆಳಿಗ್ಗೆ 6 ಗಂಟೆ ನಂತರ ಅಂದ್ರೆ ಯಾವ ಜಿಲ್ಲೆಗೆ ಹೋಗ್ತಾರೆ, ಅಲ್ಲಿನ ಜಿಲ್ಲೆಯ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ ಅಂತ ಈಗ ಬಸ್ನ ಕಂಡಕ್ಟರ್ ಆಗಿರ್ಬೋದು ಮತ್ತು ಡ್ರೈವರ್ಗಳಾಗಿರ್ಬೋದು ಹೇಳ್ತಾ ಇರುವಂತದ್ದು.
ಓಕೆ,
ಒಟ್ಟಾರೆ ಈ ಒಂದು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಸದ್ಯಕ್ಕೆ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದ್ರು ಸಹ ಸಂಚಾರ ಇರೋ ಬಸ್ಗಳು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೇನೆ ಬಸ್ ಸಂಚಾರ ನಡೀತಾ ಇರುವಂತದ್ದು. ಶಮಂತ.
ಧನ್ಯವಾದ ಪ್ರದೀಪ್ ನಿಮ್ಮೆಲ್ಲ ಮಾಹಿತಿಗಾಗಿ.